ನಮಸ್ಕಾರ ಮಹಾದೇವಪ್ಪ ಅವರೇ.
ಹಾಂ ಮೇಡಮ್ ನಮಸ್ತೆ.
ಏನ್ ಹೇಳ್ತೀರಿ ಸರ್, ಯಾರು ಗೆಲ್ತಾರೆ?
ಮೇಡಮ್ ಉಮೇಶ್ ಜಾಧವ್ ಅವ್ರು ಗೆಲ್ತಾರೆ.
ಉಮೇಶ್ ಜಾಧವ್ ಅವರು ಯಾಕೆ?
ಮೇಡಮ್ ಮೋದಿ ವೋಟ್ ಹಾಕ್ತೀವಿ.
ಹೇಳಿ ಸರ್.
ಮೋದಿ ನೋಡಿ ವೋಟ್ ಹಾಕ್ತೀವಿ ಮೇಡಮ್. ಮೋದಿ ಮೋದಿ
ಮೋದಿ ನೋಡಿ ವೋಟ್ ಹಾಕ್ತೀರಿ. ಉಮೇಶ್ ಜಾಧವ್ ಅವ್ರು ನೋಡಿ ವೋಟ್ ಹಾಕಲ್ವಾ? ಅವರು ಹಾಲಿ ಸಂಸದರಿದ್ದಾರೆ.
ಹೌದು ಮೇಡಮ್.
ಓಕೆ, ಈಗ ರಾಧಾಕೃಷ್ಣ ದೊಡ್ಡಮನಿ ಅವರು ಕಂಟೆಸ್ಟ್ ಮಾಡಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಮೇಡಮ್ ಅವರು ಬರೀ ಕುಟುಂಬ ರಾಜಕಾರಣ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಹಳಿಯ ಅವರು.
ಹ್ಮ್ ಹ್ಮ್
ನೋಡಿ ಮೋದಿ ವೋಟ್ ಹಾಕ್ತೀವಿ ಮೇಡಮ್. 400 ಪ್ಲಸ್ ಬರುತ್ತೆ ಇಲ್ಲಿ.
ಓಕೆ,
ಖಂಡಿತವಾಗಿ ಉಮೇಶ್ ಜಾಧವ್ ಅವರು ವಿನ್ ಆಗ್ತಾರೆ,
ಗೆಲ್ತಾರೆ ಅಂತ. ಹಾಲಿ ಸಂಸದರು ಮತ್ತೊಮ್ಮೆ ಸಂಸದರಾಗ್ತಾರೆ ನಿಮ್ಮ ಕ್ಷೇತ್ರದಲ್ಲಿ ಅಂತ.
ಖಂಡಿತ 100% ಆಗ್ತಾರೆ ಮೇಡಮ್.
ಹ್ಮ್
400 ಸೀಟ್ ಮೇಲೆ ಬರುತ್ತೆ. ಅಂದ್ರೆ ಇಂದಿರಾ ಗಾಂಧಿ ದಾಖಲೆ ಮುಗಿತಾರೆ ಮೋದಿ.
ಹಾ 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 ಈಗಾಗಲೇ ಕ್ಷೇತ್ರದಲ್ಲಿ ಕೆಲಸಗಳನ್ನ ಮಾಡಿದ್ದಾರಾ ಉಮೇಶ್ ಜಾಧವ್ ಅವರು, ತೊಡಗಿಸ್ಕೊಂಡಿದ್ದಾರಾ ಸಂಸದರಾಗಿ? ಏನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಮೇಡಮ್ ಬಹಳ ಕೆಲಸ ಮಾಡಿದ್ದಾರೆ. ರೈಲ್ವೆ ಡಿಪಾರ್ಟ್ಮೆಂಟ್ ಎಲ್ಲ ಆಗಲಿ, ಆಮೇಲೆ ಇನ್ನು ಹಲವಾರು ಕೆಲಸ ಆಗಲಿ, ಎಲ್ಲ ಕೆಲಸ ಮಾಡಿದ್ದಾರೆ ಉಮೇಶ್ ಜಾಧವ್ ಅವರು.
ಹ್ಮ್ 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 ಹಾಗಾಗಿ ಹೇಳಿ.
ಹಾ ಮೇಡಮ್, ಇಲ್ಲಿ ಗುರು ಹಾಸ್ಪಿಟಲ್ ಇದೆ ಮೇಡಮ್.
ಓಕೆ, ಹಾಗಾಗಿ ಅವ್ರು ಗೆಲ್ತಾರೆ ಅಂತೀರಿ.
ಹಲೋ,
ಅದೇ ಕಾರಣಕ್ಕೋಸ್ಕರ ಗೆಲ್ತಾರೆ ಅಂತ ಹೇಳ್ತೀರಿ.
100% ಮೇಡಮ್, ಮೋದಿ ಅವರು 100% ಇಂದಿರಾ ಗಾಂಧಿ ದಾಖಲೆ ಮುಗಿತಾರೆ ಮೇಡಮ್.
ಇಂದಿರಾ ಗಾಂಧಿ ಅವ್ರ ದಾಖಲೆ ಮುರಿತಾರೆ. Okay sir, thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.